ಮಾಡಿದ್ದೀವಿ. ಯಾವುದು ಸಿದ್ದಾಪುರ ಇರ್ಬೋದು, ಚಳಗೇರಿ ಇರ್ಬೋದು, ಹಿರೇಸಿಂದಗಿ ಇರ್ಬೋದು, ಈ ಥರ. ಮತ್ತು ಸಿಂಧನೂರಿನಲ್ಲಿ ಕೂಡ ಒಂದು ಕೋರ್ಟ್ ನ್ಯಾಯಾಲಯದಲ್ಲಿ ಕೂಡ ಒಂದು ಪೋಸ್ಟ್ ಆಫೀಸ್ ಆಗಿರೋದು. ಕಾರಟಗಿಯಲ್ಲಿ ಹೊಸ ಕಟ್ಟಡಕ್ಕೆ ಇವತ್ತು 50 ಲಕ್ಷ ರೂಪಾಯಿ. ಇಡೀ ಇವತ್ತು ಪಾರ್ಲಿಮೆಂಟಿನ ಅವಧಿ ಅಂದರೆ ಹಿಂದಿನ ಇತಿಹಾಸವನ್ನು ನೋಡಿದ್ರೆ ಮೊದಲನೇ ಬಾರಿಗೆ ಇವತ್ತು ಅಂಚೆ ಕಚೇರಿ ಕಟ್ಟಡಕ್ಕೆ ಹಣ ಬಂದಿರತಕ್ಕಂಥದ್ದು ಕೊಪ್ಪಳ ಕ್ಷೇತ್ರಕ್ಕೆ. ಈಗ ಗಂಗಾವತಿಗೆ ನಾವು ಬಂದರೆ ಇಲ್ಲಿ ಕೊಪ್ಪಳದಲ್ಲಿ ಇನ್ನೂ ಕೂಡ ಈಗ ಸಿಟಿ ಲಿಮಿಟ್ ರಸ್ತೆ ಆಗಿರ್ತಕ್ಕಂಥದ್ದು 80 ಕೋಟಿ ವೆಚ್ಚದಲ್ಲಿ ಗಡ್ಕರಿಯವರು ಕೊಟ್ಟಿದ್ದಾರೆ. ಇವತ್ತು ಸುಸಜ್ಜಿತವಾದಂಥ ರಸ್ತೆ ಮೇಲೆ ನಾವು ಓಡಾಡ್ತಾ ಇದ್ದೀವಿ. ಖೇಲೋ ಇಂಡಿಯಾದಲ್ಲಿ ಇವತ್ತು ಏನಂದರೆ ಒಂದು ಮಲ್ಟಿಪರ್ಪಸ್ ಅಂತಂತೀವಲ್ಲ, ಇವತ್ತು ಸಂಕೀರ್ಣದ ಒಂದು ಕಾರ್ಯಾಲಯ ಇವತ್ತು 4.5 ಕೋಟಿ ಹಣ ಬಂತು, ಅದು ಕಟ್ಟಡ ಕೂಡ ಲೋಕಾರ್ಪಣೆ ಆಗಿದೆ. ಈ ಥರ ಕೊಪ್ಪಳದಲ್ಲಿ ಇಂಥ ಹಲವಾರು ಕಾರ್ಯಕ್ರಮಗಳು ಇವತ್ತು ನಮ್ಮ ಕಣ್ಣು ಮುಂದಿವೆ. ಗಂಗಾವತಿ ಕ್ಷೇತ್ರಕ್ಕೆ ಬಂದರೆ ಅಮೃತ್ ಸಿಟಿಯಲ್ಲಿ 120 ಕೋಟಿ ಹಣ ಬಂದಿದೆ ಸಿಟಿಗೆ, ಗಂಗಾವತಿ ಕ್ಷೇತ್ರ. ಅದು ನನಗೆ ಭಾಳ ಖುಷಿಯನ್ನು ತಂದಿದೆ. ಅಲ್ಲಿ ಮೂಲಭೂತ ಸೌಲಭ್ಯವನ್ನು ಫುಟ್ಪಾತ್ ಇರ್ಬೋದು, ಡ್ರೈನೇಜ್ ಇರ್ಬೋದು, ಮನೆ ಮನೆಗೆ ನೀರು ಕೊಡ್ತಕ್ಕಂಥದ್ದು ಇರ್ಬೋದು, ಇವೆಲ್ಲ ಕಾರ್ಯಕ್ರಮಗಳು ಗಂಗಾವತಿ ನಗರದಲ್ಲಿ ಆಗಿದೆ. ಅಲ್ಲಿ ಹೊಸದಾಗಿ ಕೇಂದ್ರೀಯ ವಿದ್ಯಾಲಯ ಮಂಜೂರಾಯಿತು. ಮಂಜೂರಾದ ನಂತರ ಅಲ್ಲಿ ಕಟ್ಟಡ ಕೂಡ ಇವತ್ತು ಪೂರ್ಣಗೊಂಡಿದೆ. ಸುಮಾರು 30 ಕೋಟಿ ವೆಚ್ಚದಲ್ಲಿ ಭವ್ಯವಾದಂಥ ಒಂದು ಕಟ್ಟಡ ಅಲ್ಲಿ ನಿರ್ಮಾಣ ಆಗಿದೆ. ಮೊನ್ನೆ ಮೊನ್ನೆ ಆಂಜನೇಯದ್ರಿ ಇವತ್ತು ಇಡೀ ಜಗತ್ತಿಗೆ ಇವತ್ತು ಆಂಜನೇಯನ ಜನ್ಮಸ್ಥಳ ಏನಿದೆಯಲ್ಲ, ಇವತ್ತು ಆಂಜನೇಯಾದ್ರಿ ಬೆಟ್ಟದ ಪರಿಚಯ ಈಗಾಗಲೇ ಜಗತ್ತಿನಲ್ಲಿ ಆಗಿದೆ. ಅದಕ್ಕೆ ಒಂದು ಕಾಯಕಲ್ಪ ಬರಬೇಕು, ಇನ್ನೂ ಕೂಡ ಡಿವೋಟಿಗಳು ಭಕ್ತರು ಜಾಸ್ತಿ ಬರಬೇಕಂತೇಳಿ ಆ ಹೀಲ್ ಇವತ್ತೇನು ಎತ್ತರ ಪ್ರದೇಶದಲ್ಲಿ ಇವತ್ತು ಏಜ್ ಆದಂಥವರಿಗೆ ಮಕ್ಕಳಿಗೆ ಹೋಗ್ಲಿಕ್ಕಾಗೋದಿಲ್ಲ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಗಡ್ಕರಿ ಅವ್ರನ್ನ ಮೀಟ್ ಮಾಡಿ ಈಗ ಸುಮಾರು 700 ಮೀಟ್ರದ ಒಂದು ರೋಪ್ವೇಯನ್ನು ಸುಮಾರು ಒಂದು 100 ಕೋಟಿ ವೆಚ್ಚದಲ್ಲಿ ಈಗಾಗಲೇ ರೈಟ್ಸ್ ಕಂಪ್ನಿ ಕೊಟ್ಟಿದ್ದಾರೆ. ರೈಟ್ಸ್ ಕಂಪ್ನಿಯವರು ಬಂದು ಸ್ಪಾಟ್ ನೋಡಿದ್ದಾರೆ. ಅದು ಮುಂದಿನ ದಿನದಲ್ಲಿ ಡಿಟೇಲ್ ಎಸ್ಟಿಮೇಟ್ ಆದ ನಂತರ ಟೆಂಡರ್ ಆಗ್ತದೆ, ವರ್ಕ್ ಪ್ರಾರಂಭ ಆಗ್ತದೆ. ಅದು ಒಂದು ಖುಷಿ ತರ್ತಕ್ಕಂಥ ಒಂದು ವಿಚಾರ. ಮುಂದೆ ನಾವು ಈಗ ಕಾರಟಗಿಗೆ ಹೋದರೆ ಈಗ ರೈಲು ಇವತ್ತು ಕಳೆದ ಬಾರಿನೇ ಟ್ರೈನ್ ಓಡಿಸ್ತಕ್ಕಂಥ ಕೆಲಸ ಮಾಡಿ. ಈಗ ಮೊನ್ನೆ ಮೊನ್ನೆ ಸಿಂಧನೂರಿಗೆ ಟ್ರೈನ್ ಹೋಗಿದ್ವಿ. ಸುಮಾರು 1900 ಅಂದರೆ 2000 ಕೋಟಿ ವೆಚ್ಚ ಆಗಿದೆ. 87 ಕಿಲೋಮೀಟ್ರ್ ಹತ್ರ ಹತ್ರ ಸಿಂಧನೂರಿಂದ ಜನ ಭಾಳ ಖುಷಿಯಾಗಿದ್ದಾರೆ. ಇವತ್ತು ಆ ಟ್ರೈನ್ ಬಂದಿದಂಥ ಒಂದು ಏನಂದರೆ ಅವರು ಸಂಗಣ್ಣವ್ರದ್ದು ಒಂದು ಗುರಿ ಇತ್ತು, ಆ ಗುರಿಯನ್ನು ಇವತ್ತು ಮುಟ್ಟಿದ್ರು, ನಮ್ಮ ಎಲ್ಲರ ಆಶೀರ್ವಾದ ಅಂತಂತ ಕೂಡ ಅವ್ರು ಖುಷಿ ಪಡ್ತಿದ್ದಾರೆ. ಸಿಂಧನೂರು ನಗರದಲ್ಲಿ ಕೂಡ ಸಿಟಿ ಲಿಮಿಟ್ನಲ್ಲಿ 80 ಕೋಟಿ ವೆಚ್ಚದಲ್ಲಿ CC ರಸ್ತೆ ನಿರ್ಮಾಣ ಆಗಿದೆ. ಮೊನ್ನೆ ಮೊನ್ನೆ ಸಿಂಧನೂರು ಪಟ್ಟಣದಲ್ಲಿ 6 ಲೈನ್ ಬ್ರಿಡ್ಜ್ ಅಲ್ಲ, ಅದು 2 ಲೈನ್ ಬ್ರಿಡ್ಜ್ ಇತ್ತು. ಅದು ಟ್ರಾಫಿಕ್ ಇವತ್ತು ಏನಂದ್ರೆ ಡೆನ್ಸಿಟಿ ನೋಡಿಕೊಂಡು ಅದನ್ನು ಮೂವ್ ಮಾಡಿದ್ದೀವಿ. 6 ಲೈನ್ ಇವತ್ತು ಬ್ರಿಡ್ಜ್ ಮೊನ್ನೆ ಓಪನ್ ಮಾಡಿದ್ದೀವಿ. ಭಾಳ ಖುಷಿ ಪಡ್ತಿದ್ದಾರಲ್ಲ ಪ್ರಯಾಣಿಕರು, ವೆಹಿಕಲ್ ಹೊಂದಿರತಕ್ಕಂಥವ್ರು. ಮತ್ತು ಅಲ್ಲಿಂದ 150A ಅಂತ ನಾವು ರಾಷ್ಟ್ರೀಯ ಹೆದ್ದಾರಿ ಕರಿತೀವಿ, ಯಾವುದು ಚಾಮರಾಜನಗರ ಟು ಜೇವರ್ಗಿ ಅಂತೇಳಿ. ಅಲ್ಲಿ ನಮ್ಮದು ಇವತ್ತು ಮಸ್ಕಿ ಲಿಂಗಸೂರಿಂದ ನಮ್ಮದು ಪ್ರಾರಂಭ ಆಗ್ತದೆ.
ಮೂಡ್ಬಾಳ್ ಕ್ರಾಸ್ದಿಂದ ಲಿಂಗಸೂರವರೆಗೆ 120 ಕ್ರೋರ್ಸ್ನಲ್ಲಿ ಕೆಲಸ ಕಂಪ್ಲೀಟ್ ಆಗಿದೆ. ಮಸ್ಕಿಯಿಂದ ಸಿನ್ನೂರವರೆಗೆ 100 ಕೋಟಿಗೆ ಇವತ್ತು ವೆಚ್ಚದಲ್ಲಿ ರಸ್ತೆ ನಿರ್ಮಾಣ ಆಗಿದೆ. ಮೊನ್ನೆ ಸಾಲ್ಗುಂದದಿಂದ ಇವತ್ತು ದಡೇಸೂರು ಬ್ರಿಡ್ಜ್ ಒಳಗೊಂಡಿರ್ತಕ್ಕಂಥದ್ದೇ 120 ಕೋಟಿ ಮೊನ್ನೆ ಟೆಂಡರ್ ಆಗಿ ವರ್ಕ್ ಸ್ಟಾರ್ಟ್ ಆಗಿದೆ. ಸಿರುಗುಪ್ಪದಲ್ಲಿ ಕಳೆದ ಬಾರಿ 120 ಕೋಟಿ ಇವತ್ತು ಸಿಂದಿಗೇರಿ ಕ್ರಾಸ್ದಿಂದ ತೆಕ್ಕಲಕೋಟೆವರೆಗೆ ಮುಗಿದಿದೆ. ಮೊನ್ನೆ ಕೂಡ ಇವತ್ತು ದಡೇಸೂರು ಬ್ರಿಡ್ಜ್ದಿಂದ ಇವತ್ತು ತೆಕ್ಕಲಕೋಟೆವರೆಗೂ ಕೂಡ 100 ಕೋಟಿ ವೆಚ್ಚದಲ್ಲಿ ಕೆಲಸ ನಡೀತದೆ. ಅಂದರೆ ಟೋಟಲಿ 600 ಕೋಟಿ ಆ ಒಂದು ರಸ್ತೆಗೆ ಹಣ ಬಂದಿರತಕ್ಕಂಥದ್ದು 10 ವರ್ಷದಲ್ಲಿ. ಮತ್ತು ಈಗ ಬೈಪಾಸಿಗೆ ಬಂದರೆ, ಸಿಂಧನೂರು ಮತ್ತು ಮಸ್ಕಿ ಬೈಪಾಸಿಗೆ ಬಂದರೆ 403 ಕೋಟಿಯನ್ನು ಇವತ್ತು ಕೊಟ್ಟಿದ್ದಾರೆ. ಆ 403 ಕೋಟಿ ಟೆಂಡರ್ ಆಗಿದೆ. ಯಾರು ಅಮ್ಮಾಪುರ ಅಂತ ಟೆಂಡರ್ ಆಗಿದೆ. ಟೆಂಡರ್ ಪ್ರೊಸೆಸ್ ಇವತ್ತು ಮುಗಿದಿದೆ. ಈಗ ರೈತರಿಗೆ ದುಡ್ಡು ಹಾಕ್ತಕ್ಕಂಥ ಕೆಲಸ ಆಗ್ತದೆ ಅಲ್ಲಿ ಆಗಿರ್ತಕ್ಕಂಥದ್ದನ್ನು ಸಿಂಧನೂರು ನಗರಕ್ಕೆ. ಇನ್ನು ನಮ್ಮ PMJSYದಲ್ಲಿ ಸುಮಾರು 8 ಕ್ಷೇತ್ರಗಳನ್ನು ಒಳಗೊಂಡ್ರೆ 500 ಕೋಟಿ ಹಣ ಬಂದಿದೆ ರಸ್ತೆಗೆ, ಪ್ರಧಾನಮಂತ್ರಿ ಗ್ರಾಮ ಸಡಕ್. ಇನ್ನು ಸೆಂಟ್ರಲ್ ರೋಡ್ ಫಂಡ್ ಅಂತಿದೆ, CRF ಅಂತ ಕರಿತೀವಿ, ಅದು 500 ಕೋಟಿ ನನ್ನ 8 ಕ್ಷೇತ್ರದಲ್ಲಿ ಹಣ ಬಂದಿದೆ. ಇನ್ನು ಅಲ್ಲಿ ಒಂದು ಸೆಂಟ್ರಲ್ ಸ್ಕೀಮ್ ಇತ್ತು 2 ಕ್ಷೇತ್ರಕ್ಕೆ, ಯಾವುದು ಇವತ್ತು ನಮ್ಮ ಮಸ್ಕಿ ಮತ್ತು ಸಿನ್ನೂರಿನಲ್ಲಿ ಪ್ರತಿಯೊಂದು ಸೆಂಟ್ರಲ್ ಇವತ್ತು ಕುಸುಮ ಅಂತ ಒಂದು ಇವತ್ತು ವಿದ್ಯುತ್ ಯೋಜನೆಯಲ್ಲಿ ಪ್ರತಿ ವಿಲೇಜಿಗೆ ಇವತ್ತು ಸೋಲಾರ್ 2-3 ಸೋಲಾರ್ ಕಂಬಗಳನ್ನು ಪ್ರತಿ ಅಂದರೆ 140 ಹಳ್ಳಿಗಳು ಅಂದರೆ 280 ಹಳ್ಳಿಗಳಲ್ಲಿ ಸೋಲಾರ್ ದೀಪವನ್ನು ಅಳವಡಿಸಿದ್ವಿ 2 ಅಸೆಂಬ್ಲಿ ಕ್ಷೇತ್ರದಲ್ಲಿ. ಈ ಥರ ಇವು ಒಂದೊಂದೇ ನಾವು ನೆನಪು ಮಾಡ್ಕೊಂಬಂದರೆ, ಕುಷ್ಟಗಿಗೆ ಬಂದರೆ ಅಲ್ಲಿ ಭಾಳ ದಿವಸದಿಂದ ಒಂದು ನೆಗುದಿಗೆ ಬಿದ್ದಿತ್ತು ರೋಡ್ ಓವರ್ ಬ್ರಿಡ್ಜ್, ಅದು 80 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿ ಲೋಕಾರ್ಪಣೆ ಆಗಿದೆ. ಈಗ ಗದಗವಾಡಿಗೆ ರೈಲ್ವೆ ಲೈನಿಗೆ ಬಂದರೆ ಅದು ಸುಮಾರು 57 ಕಿಲೋಮೀಟ್ರ್ ಈಗ ಪಕ್ಕಾ ಆಗಿದೆ. ಇನ್ನೊಂದು ತಿಂಗಳಲ್ಲಿ ಟ್ರೈನ್ ಕೂಡ ಕುಷ್ಟಗಿಗೆ ಬರ್ತೈತೆ. ವೆರಿ ಫಾಸ್ಟೆಸ್ಟ್ ಯಾವ್ದಾದ್ರು ನಮ್ಮ ಪ್ರಾಜೆಕ್ಟ್ ಆಗಿದೆ ಅಂದರೆ ರೈಲ್ವೆದೊಳಗೆ ಕರ್ನಾಟಕದಲ್ಲಿ ಅದು ನಂಬರ್ 1 ಸ್ಥಾನದಲ್ಲಿರೋದು ಗದಗವಾಡಿ. ಅದಕ್ಕೆ ಸುಮಾರು 1,000 ಕೋಟಿ, ಈಗ 587 ಕೋಟಿ ಖರ್ಚಾಗಿದೆ ಮತ್ತು 500 ಕೋಟಿ ಈ ವರ್ಷ ಬಜೆಟ್ನಲ್ಲಿ ಬಂದಿದೆ. 1,000 ಕೋಟಿ ಅದಕ್ಕೆ ನಿಗದಿಯಾಗಿರ್ತಕ್ಕಂಥದ್ದು. ಇನ್ನು 367 NH ಅಂತ ನಾವು ಕರಿತೀವಿ, ಬಾನಾಪುರ ಟು ಗದನಕೇರಿ ಕ್ರಾಸ್. ಈಗ ಅಪ್ ಟು ನಮ್ಮ ಕಡೆಕೊಪ್ಪ ಏನು ಯಲಬುರ್ಗಾ ಸಿಟಿ ದಾಟಿ ಕಡೆಕೊಪ್ಪ ಏನು ಬರ್ತದೆ ಅಲ್ಲಿವರೆಗೆ 500 ಕೋಟಿ ವೆಚ್ಚ ಹಣ ಬಂದಿದೆ ಸೆಂಟ್ರಲಿಂದ. ಅಲ್ಲಿ ಕೂಡ ಇವತ್ತು ಬ್ರಿಡ್ಜನ್ನು ನಾವು ಲೆಕ್ಕ ಮಾಡ್ತಾ ಹೋದರೆ road over bridge under pass ನೋಡಿದ್ರೆ ಸುಮಾರು 11 ಈಗ ಪ್ರಗತಿಯಲ್ಲಿವೆ. ಲೋಕಾರ್ಪಣೆ ಆಗಿರ್ತಕ್ಕಂಥದ್ದು ನಮ್ಮ ಅಂಡರ್ ಪಾಸ್ ಕಿನ್ನಾಳ್ದಿರ್ಬೋದು, ಭಾಗ್ಯನಗರದ ರೋಡ್ ಓವರ್ ಬ್ರಿಡ್ಜ್ ಇರ್ಬೋದು, ಮೊನ್ನೆ ಮಾಡಿರ್ತಕ್ಕಂಥ ಏನು ರೋಡ್ ಓವರ್ ಬ್ರಿಡ್ಜ್ ಗಿಣಿಗೇರಿ ಇರ್ಬೋದು, ಮೊನ್ನೆ ಎಡಗಲ್ ಹಾಕಿರ್ತಕ್ಕಂಥದ್ದು ಇವತ್ತು ಹುಲ್ಗಿ ಇವತ್ತು ಬ್ರಿಡ್ಜ್ ಸುಮಾರು ಇವತ್ತು ಆ ಬ್ರಿಡ್ಜ್ ಇವತ್ತು ನಡೀತಕ್ಕಂಥದ್ದು ಇರ್ಬೋದು. ಮತ್ತು ಈಗ ನಮ್ಮ ಸ್ವಾಮಿ ವಿವೇಕಾನಂದ ಹತ್ರ KEB ಗೇಟ್ನಲ್ಲಿ ಇರ್ತಕ್ಕಂಥ ಇವೆಲ್ಲವೂ ಕೂಡ ಈ ಕಾರ್ಯಗತ ನಡೀತಾ ಇದ್ದಾವೆ. ಈಗ ನಮ್ಮದು ಮೆಡಿಕಲ್ ಕಾಲೇಜಿನ ಹತ್ರ ಕೂಡ NHಲಿಂದ ಅಂದ್ರೆ ನ್ಯಾಷನಲ್ ಹೈವೇ ಮುಖಾಂತರ ಅಂದ್ರೆ ರೋಡ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಕಡೆಯಿಂದ 30 ಕೋಟಿ ಅದಕ್ಕೆ ಹಣ ಮಂಜೂರಾಗಿದೆ. ಈ ಥರ ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. MBBS ಕಾಲೇಜಿನ ಬಗ್ಗೆ ಕೂಡ ಏನು ಅವತ್ತು ಯಾರು ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಇದ್ದಾಗ MBBS college ನಮ್ಮ ಮಂಜೂರಾಯಿತು. ಆದರೆ ಫೆಕಾಲ್ಟಿ ಬಗ್ಗೆ ಏನಂದರೆ ಇವತ್ತು ಇವತ್ತು ಸ್ಟಾಫ್ ಬಗ್ಗೆ ಪ್ರಾಬ್ಲಮ್ ಆಗಿ ಇವತ್ತು ಅಡ್ಮಿಷನ್ ಸಿಗದಂಥ ಸಂದರ್ಭದಲ್ಲಿ ಕೂಡ ಸೆಂಟ್ರಲ್ಲಿಂದ ಪ್ರಯತ್ನ ಮಾಡಿ ಕಾಲೇಜನ್ನು ಮುಂದುವರಿಸ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಇನ್ನು ಬೇರೆ ಬೇರೆ ವಿಚಾರಗಳು, ಬೇರೆ ಸ್ಕೀಮ್ ಬಗ್ಗೆ ಬಂದರೆ ಉಜ್ವಲ ಮತ್ತು ಇವತ್ತು ಏನಂದ್ರೆ ಜಲ್ ಜೀವನ್ ಮಿಷನ್ನು ಮತ್ತು ಈಗ ರೇಷನ್ ಕಾರ್ಡ್ ಕೊಟ್ಟು ಇದು ಇವತ್ತು ರೇಷನ್ ಹಂಚ್ತಕ್ಕಂಥದ್ದು ಇರ್ಬೋದು, ಆಯುಷ್ಮಾನ್ ಇರ್ಬೋದು ಮತ್ತು ಕೃಷಿ ಸಮ್ಮಾನ ಯೋಜನೆ ಇರ್ಬೋದು, ಅವೆಲ್ಲವೂ ಕೂಡ ಅದು ಎಲ್ಲ ಅವು ಫಲಾನುಭವಿಗಳನ್ನು ನೋಡಿದ್ರೆ ಲಕ್ಷಕ್ಕೆ ಒಂದೊಂದು ಯೋಜನೆಯಲ್ಲಿ ಲಕ್ಷಗಟ್ಟಲೆ ಜನ ಅದರ ಲಾಭವನ್ನು ಪಡ್ಕೊಂಡಿದ್ದಾರೆ. ಹೀಗೆ ನಿರಂತರವಾಗಿ ನಾನು ಇವತ್ತು ಒಂದು ಈ ಕ್ಷೇತ್ರದ ಜನ ಆಶೀರ್ವಾದ ಮಾಡಿದ್ದಾರೆ, ಅವರ ಆಶೀರ್ವಾದಕ್ಕೆ ಚ್ಯುತಿ ಬಾರ್ದಾಗಿ ನಡ್ಕೋಬೇಕಂತೇಳಿ ಇವತ್ತು ಆ ನಿರ್ಣಯವನ್ನು ಮಾಡಿ ನನ್ನ ಒಂದು ಏನಂತ ಅಭಿವೃದ್ಧಿಯ ಒಂದು ಅಚೀವ್ಮೆಂಟ್ ಮಾಡ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಅದು ಇವತ್ತು ಖುಷಿ ಇದೆ ನನಗೆ. ನಾಳೆ ನನಗೆ ಅಧಿಕಾರ ಇರಲಿಕ್ಕಿಲ್ಲ, ಬರಲಿಕ್ಕಿಲ್ಲ, ಅದ್ರ ಬಗ್ಗೆ ನನಗೆ ಏನು ಇವತ್ತು ಅಂಥ ಇವತ್ತು ಆಶಯದಾಯಕದ ಕೂಡ ಅಧಿಕಾರದ ಬಗ್ಗೆ ಆಶಯದಾಯಕ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಸಿನ್ಸ್ 78ರಿಂದ ರಾಜಕಾರಣ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ, ನನಗೆ ಖುಷಿ ಇದೆ. ಬಟ್ ಇವರು ಹೈಕಮಾಂಡ್ ನಡ್ಕೊಂಡಿರ್ತಕ್ಕಂಥ ನಡೆಗೆ ನಂದು ಇವತ್ತು ಹರ್ಟ್ ಆಗಿದೆ.
ಇವಾಗ ಬಿಜೆಪಿ ಕಾಂಗ್ರೆಸ್ನಿಂದ ಆಹ್ವಾನ ಬಂದಿದೆ, ಅವರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾರಂತ ಮಾತುಗಳು ಕೇಳ್ಬಲಿಕ್ಕೆ ಸರ್. ಅಂತದೊಂದು ಏನಾದ್ರು ಆಫರ್ ತಮಗೆ ಬಂದಿದೆನಾ ಏನು ಅಂತ ಸರ್?
ಸರ್, ನನಗೆ ಈಗ ಕರ್ಟಸಿ ಕಾಲ್ ಮಾಡ್ರಂತ ಮೊನ್ನೆ ಕೂಡ ಹೇಳಿದ್ದೆ ನಾನು. ತಂಗಡಿಗೆಯವರು ಮಾತಾಡಿದ್ದಾರೆ, ಅಣ್ಣ ನಿಮಗೆಲ್ಲ ಇದು ಸೀನಿಯರ್ ಇದ್ದರು, ಕೆಲಸಗಾರ ಇದ್ದರು, ಇವರು ಈ ಥರ ಮಾಡಬಾರ್ದಾಗಿತ್ತಂತ. ಅದೇನಪ್ಪ ತಮ್ಮ ನಮ್ಮ ಬ್ಯಾಡ್ ಲಕ್ ಅಂತ ಅವ್ರಿಗೆ ಹೇಳಿದ್ದೀನಿ. ಮತ್ತೇನು ಅವ್ರ ಚರ್ಚೆ ಮುಂದುವರಿಸಿಲ್ಲ. ಈವನ್ ನಮ್ಮ ಗೆಳೆಯರ ಅಂತ ಅಮರೇಗೌಡರು ಮಾತಾಡಿದ್ದಾರೆ, ಅವರು ಕೂಡ ಇದೇ ಮಾತನ್ನು ವ್ಯಕ್ತಪಡಿಸಿದರು. ಇದು ಯಾವ ಮಾನದಂಡ ಮೇಲೆ ಕೊಟ್ಟರಪ್ಪ ನಿಮ್ಮವರು, ಏನು ಇಂಥ ಹಿರಿತನಕ್ಕೆ ಗೌರವ ಇಲ್ಲ ನನಗೆ ಆಯ್ತಲ್ಲ ಅಂಥೇಳಿ ನನ್ನ ವ್ಯಕ್ತಿಗತವಾದ ಮಾತನ್ನು ಅವರ ಅಭಿಪ್ರಾಯ ಹೇಳಿದರು. ಅವೆಲ್ಲ ನಡೀತಿರ್ತಕ್ಕಂಥದ್ದು ನಿಮಗೂ ಗೊತ್ತಿದೆ. ರಾಜಕಾರಣದಲ್ಲಿ ಏನೆಲ್ಲ ಬದಲಾವಣೆ ಆಗ್ತವೆ, ಏನೆಲ್ಲ ತೀರ್ಮಾನ
ಅಲ್ಲ ಸರ್, ನೀವು ಪಕ್ಷಕ್ಕೆ ಬರ್ರಿ, ನಿಮಗೆ ಟಿಕೆಟ್ ಕೊಡ್ತೀವಿ ಅಂತ ಯಾರಾದ್ರೂ ಕರೆದಿದ್ದಾರಾ ರಾಜ್ಯ ನಾಯಕರು?
ಪಕ್ಷದ ವತಿಯಿಂದ ಏನಾದ್ರು ಚರ್ಚೆಗಳಾಗಿದಾವ?
ಇಲ್ಲ, ಆ ಥರ ನನಗೆ ಹೇಳಿದ್ನಲ್ಲ, ಅವ್ರು ಕರ್ಟಸಿ ಕಾಲ ಭಾಳ ಜನ ಮಾಡ್ಯಾರ. ಅವರೊಬ್ಬರ ಅಲ್ಲ, ಮಾನ್ಯ ನಮ್ಮ ಸೌದಿಯವರು, ಲಕ್ಷ್ಮಣ ಸವದಿಯವರು, ನನಗೇನು BJP ಕರ್ಕೊಂಬಂದಂಥ ನಾಯಕ, ಅವರು ಕೂಡ ಮಾತಾಡಿದ್ದಾರೆ. ಬಟ್ ಯಾರೂ ಕೂಡ ನಾವು ನಿನಗೆ ಟಿಕೆಟ್ ಕೊಡಿಸ್ತೀವಿ ಅಂತ ಹೇಳಿಲ್ಲ. ಕರ್ಟಸಿ ಎಲ್ಲರೂ ಕಾಲ್ ಮಾಡಿದ್ದಾರೆ. ಅವ್ರ ಹಂತದಲ್ಲಿ ಏನು ನಡೀತಿದೆ ನನಗೆ ಗೊತ್ತಿಲ್ಲ.
ಸರ್, ರಾಜ್ಯ ಮಟ್ಟದ ನಾಯಕರು ಯಾರು ಸಂಪರ್ಕ ಮಾಡಿದಾರೆ ಸರ್ ಕಾಂಗ್ರೆಸ್ ಮುಖಂಡ?
ಲಕ್ಷ್ಮಣ ಸವದಿ ಅವ್ರ ಜೊತೆಗೆ ಒಂದು ಸುತ್ತಿನ ಮಾತುಕತೆ ಆಗಿತ್ತಂತ ಸುದ್ದಿ ಬಂದಿದೆ.
ಹಾಂ,
ಲಕ್ಷ್ಮಣ ಸವದಿ ಅವ್ರ ಜೊತೆಗೆ ಒಂದು ಸುತ್ತಿನ ಮಾತುಕತೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಧಾರವಾಡದಲ್ಲಿ ತಾವು ಒಂದು ಸುತ್ತಿನ ಮಾತುಕತೆ ಮಾಡಿದ್ರು.
ಅಲ್ಲಲ್ಲ, ನೀವು ಹೇಳೋದನ್ನ ನಾನು ಹೇಳಿದ್ದೀನಿ ಸರ್. ಲಕ್ಷ್ಮಣ ಸವದಿ ನಮ್ಗೆ ಒಬ್ಬ ಏನಂದರೆ ಒಬ್ಬ ದೋಸ್ತ್ ಅನ್ನೋದಕ್ಕಿಂತ ನಮ್ಮ ಬ್ರದರ್ ಅಂತ ತಿಳ್ಕೊಂಡು ನಾನು. ಅವರು ನನಗೆ ಫೋನ್ ಮಾಡಿ ಕೇಳಿದ್ದಾರೆ. ಕೇಳಿದ್ದೇನೆಂದರೆ ಹಿಂಗೆ ಆಗಬಾರ್ದಾಗಿತ್ತು, ನಿನಗೆ ಅನ್ಯಾಯ ಆಯ್ತಂತ ಕೇಳಿದ್ದಾರೆ. ಅದು ಬಿಟ್ಟರೆ ನಾನು ಪಾರ್ಟಿ ಸೇರಿಸ್ತೀನಂತ ಕೂಡ ಯಾವುದೂ ಅವ್ರ ಸ್ಪಷ್ಟತೆ ಇಲ್ಲ.
ಪಾರ್ಟಿ ಮುಂದೆ ನಿಮ್
ಡಿಮಾಂಡ್ ಏನ್ ಸರ್ ಆಕ್ಚುಲಿ ಟಿಕೆಟ್ ಬೇಕಂತನ?
ಅಲ್ಲ, ಡಿಮ್ಯಾಂಡ್ ಏನಂದರೆ ಈಗ ನನಗೆ ಈಗ ಗೌರವವಾಗಿ ನಡ್ಕೊಳ್ಳಿಲ್ಲ ಅನ್ನೋದು ಒಂದು. ಕರೆದು ಇದನ್ನು ಅವ್ರನ್ನ ಡಿಸ್ಕಸ್ ಮಾಡಿ ಟಿಕೆಟನ್ನು ಬಸವರಾಜ್ ಕೊಡ್ತೀವಿ ಅಂತೇಳಿ ಅವತ್ತು ಹೇಳಿದರೆ ಅವರು ದೊಡ್ಡವ್ರು ಹಾಕಿದ್ರು. ಎಲ್ಲದನ್ನು ಮುಚ್ಚಿಟ್ರು ಅವರು. ಮುಚ್ಚಿಟ್ಟು ಇವತ್ತು ದಿಢೀರ್ನ ನಿರ್ಣಯ ಮಾಡಿದ್ದಾರೆ. ನಿರ್ಣಯ ಮಾಡಿದ ಮೇಲೆ ನಾವು ಅವ್ರಿಗೆ ಇನ್ನು ಇಷ್ಟೇ ಕೇಳೋದು, ಈಗ ನಮಗೆ ಲೀಡರ್ಶಿಪ್ ಬೇಡ, ನೀವು ಯಾರಿಗಾರು ಕೊಡ್ರಿ. ಜಿಲ್ಲಾದಲ್ಲಿ ನಮ್ಮ ದೊಡ್ಡನಗೌಡ್ರು ಇದಾರೆ, ಹಾಲಪ್ಪ ಅವ್ರು ಇದ್ದಾರೆ, ಮಾಜಿ ಮಂತ್ರಿಗಳು, ಅಂಥವ್ರ ನಾಯಕತ್ವದಲ್ಲಿ ಅವ್ರು ಮಾಡಲಿ, ನಾವು ಅವ್ರ ಹಿಂದಿರ್ತೇವೆ.
ತಾವು ನೇರವಾಗಿ ಭಾಗಿಯಾಗೋದಿಲ್ಲ ಸರ್ ಯಾವುದೇ ಚುನಾವಣೆ ಬಿಜೆಪಿ ಅಭ್ಯರ್ಥಿ ಪರವಾಗಿ ಅಂತ ಯಾವುದು ಭಾಗಿ.
ನಾನು ಲೀಡರ್ಶಿಪ್ ನಂದಿಲ್ಲ, ಈಗೂ ಹೇಳ್ತೀನಿ ನಾನು. ನನಗೆ ರಾಜಕಾರಣ ಮಾಡ್ಬೇಕಂತ ಮುಂದೆ ಕೂಡ ನನಗೆ ಹೆಲ್ತ್, ದೇವರು ನನಗೆ ಹೆಲ್ತ್ ಕೊಟ್ಟಿದ್ದಾನೆ. ಹಣ ಇರಲಿಕ್ಕಿಲ್ಲ ನನ್ಗೆ ಕೂಡ, ಅದು ನಾನು ಹಣ ಇಲ್ದೇ ಜನ ಇಲ್ಲಿ ತಂದಿದ್ದಾರೆ.
ಸರ್, ಜಿಲ್ಲೆಯ ನಾಯಕರು ಲಾಬಿ.
ಅಲ್ಲ ಸರ್, ಇವಾಗ ನೀವು ಅವರು ಹಾಲಪ್ಪ ಆಚಾರ್ ಅವರು, ದಡೆಸುಗೂರು ಅವರು, ಅವ್ರು ಯಾರು ಪ್ರಚಾರಕ್ಕೆ ಹೋಗ್ತಾರ ನೀವು ಹೋಗಲ್ಲ ಅಂತ ಡಿಸೈಡ್ ಮಾಡಿರಿ ಸರ್. ಅವ್ರು ಹೋದ್ರೆ ನಾನು ಹೋಗಲ್ಲ ಅನ್ನೋದು ನಿಮ್ ಡಿಸೈಡ್.
ನೋಡು, ಹೇಳೋದು ಅರ್ಥ ಆಗ್ತಿಲ್ಲ ನಾಗರಾಜ್. ಲೀಡರ್ಶಿಪ್ಪು ಆ ನಾಯಕರದ್ದು, ನಾನು ಏನಪ್ಪ ಕಾರ್ಯಕರ್ತ.
ಅಲ್ಲ ಸರ್, ಕಾರ್ಯಕರ್ತರಾಗಿ ಹೋಗ್ತೀರಿ ಏನಂತ ಕೇಳ್ತೀವಿ
ಹೇಳ್ತೀನಲ್ಲ, ಕಾರ್ಯಕರ್ತ ಆಗಿ ಇರ್ತೀನಿ ಇನ್ನು ನಾನು. ಅವ್ರು ನಾನು ಲೀಡರ್ಶಿಪ್ ವಹಿಸೋಳಂಗಿಲ್ಲ, ಅರ್ಥ ಆತಲ್ಲ?
ಅಂದ್ರೆ ಗುರುವಾರ ಏನ್ ಡಿಸೈಡ್ ಆಗುತ್ತೆ ಅದ್ರ ಮೇಲೆ ನಿಮ್ಮ ನಿರ್ಧಾರ ಇರುತ್ತೆ ಸರ್?
ಹೌದೌದು, ಈ ಗುರುವಾರನೂ ಕೂಡ ಕೆಲವರು ಅಭಿಪ್ರಾಯ ನಾವು ತೊಗೋಬೇಕಾಗ್ತದೆ. ನಾವು ಇಂಡಿವಿಜುವಲ್ ಇದ್ರಾಗ ಯಾವುದೇ ನಿರ್ಣಯ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಪಕ್ಷದ ನಾಯಕರು 8 ಕ್ಷೇತ್ರದವ್ರು ಬರ್ತಾರೆ, ಕಾರ್ಯಕರ್ತರು ಬರ್ತಾರೆ, ಅಭಿಮಾನಿಗಳು ಬರ್ತಾರೆ.
ಸರ್, ಕೇಂದ್ರದಿಂದ ಏನಾದ್ರು ನಿಮಗೆ ಕೇಂದ್ರದಿಂದ ಪಕ್ಷೇತರ
ಅಲ್ಲ, ಒಂದ್ ವೇಳೆ ಅಲ್ಲ, ನಾಳೆ ಗುರುವಾರ ದಿನ
ಸರ್ ಪಕ್ಷೇತರ ಸ್ಪರ್ಧೆ ಮಾಡಂತೇಳಿ ಒತ್ತಡ ಹೇರಿದ್ರೆ ತಾವು ರೆಡಿ ಇದ್ದೀರಾ ಅಂತ?
ಅಲ್ಲಲ್ಲ, ಈಗಲೇ ನಾನು ಹೇಳೋಕ್ಕಾಗಲ್ಲ. ಅವ್ರು ಏನು ಹೇಳ್ತಾರೆ ಕೇಳ್ಕೊಳ್ತೀವಿ. ಕೇಳ್ಕೊಂಡ್ಮೇಲೆ ಅವರ ಅಭಿಪ್ರಾಯಗಳನ್ನು ಇಡಿಯಾಗಿ ಒಟ್ಟಾರೆ ಜೋಡಿಸ್ಕೊಂಡು ಮತ್ತು ಇಲ್ಲಿರ್ತಕ್ಕಂಥ ಇಂಥ ನಾಯಕರೆಲ್ಲರೂ ಕೂಡ ಮತ್ತೆ ನಾವು ಡಿಸ್ಕಸ್ ಮಾಡ್ತೀವಿ. ಯಾವ ನಿಲುವು ತೆಗೆದುಕೊಳ್ಬೇಕು, ಯಾವ ನಡೆ ಹೆಜ್ಜೆ ಇಡಬೇಕು ಅನ್ನೋದನ್ನು ಅವತ್ತು ತೀರ್ಮಾನ ಮಾಡ್ತೀವಿ.
ಸರ್.
ಅಲ್ಲ, ಒಂದ್ ವೇಳೆ ಕಾರ್ಯಕರ್ತರು ಕಾಂಗ್ರೆಸ್ಗೆ ಹೋಗಂತ ಹೇಳಿದ್ರೆ?
ಕಾಂಗ್ರೆಸ್ ಒಂದ್ ವೇಳೆ ಕಾಂಗ್ರೆಸ್ ಟಿಕೆಟ್ ಕೊಟ್ರೆ ಸರ್ ನಿಮ್ಗೆ, ಒಂದ್ ವೇಳೆ ಕಾಂಗ್ರೆಸ್ ಟಿಕೆಟ್ ಕೊಟ್ರೆ ಸರ್ ನಿಮ್ಗೆ?
ಕೊಟ್ಟರೆ ಅಂತೇಳಿ ಈಗ ಏನಂದರೆ ಫ್ಯೂಚರ್ನಲ್ಲಿ ಮಾತಾಡಲಿಕ್ಕೆ ಅನಿಸ್ತಾ ಇರಲ್ಲ.
ಹಂಗಲ್ಲ ಸರ್, ಈಗ ಕೊಟ್ರೆ ಅವರು ನೀವು ನಿಂದ್ರಕ ರೆಡಿ ಅದಿರಿ ಏನಂತ ಸರ್? ಈಗ ಚರ್ಚೆ ನಡೆದಿರುವಂಥದ್ದು ಸರ್ ಇವಾಗ.
ಇದಕ್ಕೆಲ್ಲ ಉತ್ತರ 21ನೇ ತಾರೀಕಿಗೆ ಸಿಗುತ್ತೆ ಬಿಡ್ರಿ.
ತರ್ತಾರೆ
ನೀನ ಬಂದು ಕುಂತ್ಕೊಂಡು ಬಾ ಇಲ್ಲಿ ಪ್ರೆಸ್ ಮೀಟ್ ಮಾಡಕ.
ಈಗ ನಾಗರಾಜ ಅವ್ರು ಕೊಟ್ರ ಬಿಟ್ರಂತ ಈಗ ನಮ್ಮ ಮತ್ತೆ ಮುಂದೆ ಯಾರ ರಾಜ್ಯದ ನಾಯಕರು ಮಾತಾಡಿ ಕೊಡ್ತೀವಿ ಅಂದಿದ್ರೆ ನಾವು ಏನಾರ ಎಕ್ಸ್ಪ್ರೆಸ್ ಮಾಡೋದು. ಅದ್ರ ಪ್ರಶ್ನೆನ ನಮ್ಮ ಮುಂದೆ ಬಂದಿಲ್ಲಲ್ಲ ಕಾಂಗ್ರೆಸ್ ರಾಜ್ಯದ ನಾಯಕರದ್ದು.
ಸರ್, ಈಗ ಪ್ರೆಸೆಂಟ್ ಹಾಲಿ ಸಂಸದರಿದ್ದೀರಿ.
ಸರ್, ಈಗ ನಿಮ್ಮ ನಿರ್ಣಯದ ಮೇಲೆನೆ ಕಾಂಗ್ರೆಸ್ ಅವ್ರು ನಿಂತಿದ್ದಾರೆ ಅನ್ನೋದು ಒಂದು ಚರ್ಚೆ ಸರ್.
ಇರ್ಬೋದು, ಅವರು ಏನಾರ ಇರ್ಬೋದು, ನನಗೆ ಗೊತ್ತಿಲ್ಲ ಅದು.
ಸರಿ, ನಿಮ್ಮದೇ ಪಕ್ಷದ ಈಶ್ವರಪ್ಪನವರು ಬಂಡಾಯ ಸಾರಿ ಸ್ವತಂತ್ರ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಈಗ ಸಂಸದರು ಗೊಂದಲದಲ್ಲಿದ್ದಾರ ಅನ್ನುವಂಥದ್ದು
ತಮ್ಮ ಮುಂದೆ ಏನಾದ್ರೂ ಈಗ ಸ್ವತಂತ್ರ ಸ್ಪರ್ಧೆಯ ವಿಚಾರ ಅಲ್ಲ, ಕಾರ್ಯಕರ್ತರ ಅಭಿಪ್ರಾಯ ಒಂದು.
ಅಲ್ಲ, ಈಗ ನನ್ನ ಮುಂದೆ ಯಾವೂ ಇಲ್ಲ. ನಾಳೆ ಏನು ಇವತ್ತು ಗುರುವಾರ ಏನು ಸೇರ್ತಾರೆ ನಮ್ಮವರು, ಅವ್ರು ಏನು ಸಲಹೆಗಳನ್ನು ಕೊಡ್ತಾರೆ, ಸಲಹೆಗಳನ್ನು ಬಹುಮತದ ಸಲಹೆಯನ್ನು ಅದನ್ನು ಚರ್ಚೆಗೆ ತರ್ತೀವಿ. ಚರ್ಚೆಗೆ ತಂದ ಮೇಲೆ ಡಿಸೈಡ್ ಮಾಡ್ತೀವಿ.
ಸರ್, ಈಗ ಹೈಕಮಾಂಡ್ಗೆ ನೀವೇನು ಪ್ರಶ್ನೆ ಹಾಕಿದ್ರಲ್ಲ, ಅದ್ರ ಉತ್ತರ ಸಿಕ್ತೇನು ಸರ್ ನಿಮ್ಗೆ?
ಮೂರು ಪ್ರಶ್ನೆ ಐತಿ.
ಮೂರು ಪ್ರಶ್ನೆ ಹಾಕಿದ್ರಿ ಸರ್, ಅದರಲ್ಲಿ ಏನಾದ್ರು ಉತ್ತರ ಸಿಕ್ಕಿದೆ ಸರ್?
ಸಿಕ್ಕಿಲ್ಲ ಅಂತ ಹೇಳಿದ್ನಲ್ವ ತಮ್ಮ, ಇನ್ನೂ ಒಂದು ಸಲ ಹೇಳ,
ಅದೇ ಸರ್, ಸ್ಪಷ್ಟವಾಗಿ ಸಿಕ್ಕಿಲ್ಲ ಸರ್,
ಆನ್ಸರ್ ಸಿಕ್ಕಿಲ್ಲ ಅವ್ರದ್ದು ನಮ್ಮ ಕ್ವಶನ್ಗೆ.
ಸಿಕ್ಕಿಲ್ಲ ಸರ್.
ಸರ್. ಒಂದು ಕಡೆ ನಾನು ಸಾಮಾನ್ಯ ಕಾರ್ಯಕರ್ತನಾಗಿರ್ತೀನಿ ಅಂತ ಹೇಳ್ತೀರಿ, ಇನ್ನೊಂದು ಕಡೆ ಕಾರ್ಯಕರ್ತರ ಅಭಿಪ್ರಾಯ ಪಡಿತೀನಿ ಅಂತ ಹೇಳ್ತೀರಿ. ಈ ಗೊಂದಲ
ಅಲ್ಲಲ್ಲ, ನಾನು ಕಾರ್ಯಕರ್ತರ ಅಭಿಪ್ರಾಯ ಪಡೆದ ನಂತರ ಈಗ ಅವ್ರಿಗೆ ಹೇಳಿ ಬಂದಿರೋರಿಗೆ ಹೇಳಿದ್ದೀನಿ ನಾನು, ನಮ್ಮ ನಾಯಕರು ಜಿಲ್ಲೆ ನಾಯಕರು ಬಂದಿದ್ರಲ್ಲ, ನೀವು ಲೀಡರ್ಶಿಪ್ ತೊಗೊಂಡು ಮಾಡ್ರಪ್ಪ, ನಾನು ಹಿಂದೆ ಸಾಮಾನ್ಯ ಕಾರ್ಯಕರ್ತನಾಗಿರ್ತೀನಿ ಅಂತ ಅವ್ರಿಗೆ ಹೇಳಿದ್ದೀನಿ. ಬಟ್ ನಮ್ಮ ಕೊನೆಯ ತೀರ್ಮಾನ ಗುರುವಾರ ಸಭೆ ಆದ ನಂತರ ತೀರ್ಮಾನ.
ಅಲ್ಲ, ಗುರುವಾರ ಸಭೆ ಬಿಜೆಪಿದೋ ಅಥವಾ ಕರಡಿ ಸಂಗಣ್ಣವ್ರ ಅಭಿಮಾನಿಗಳು?
ನೋಡ್ರಿ, ಈಗ ನಾವು BJP ಅಂತಲೇ ಕರಿತೀವಿ, ಅಲ್ಲೇನು ಅವರು ಸಲಹೆ ಕೊಡ್ತಾರೆ, ಏನು ನೀವು ಏನು ಕಾಂಗ್ರೆಸ್ ಹೋಗಂತ ಸಲಹೆ ಕೊಡ್ತಾರೋ ಅಥವಾ ಇಂಡಿಪೆಂಡೆಂಟ್ ನಿಲ್ಲಂತ ಕೊಡ್ತಾರೋ ಅಥವಾ ಭಾರತೀಯ ಜನತಾ ಪಾರ್ಟಿ ಮುಂದುವರಿ ಅಂತ ಕೊಡ್ತಾರೋ, ಅವರ ಏನು ಇವತ್ತು ಅವರ ಸ್ಪಷ್ಟತೆ, ಅವರ ಅಭಿಪ್ರಾಯಗಳ ಮೇಲೆ ನಾವು ಇವತ್ತು ಅದನ್ನು ನಿರ್ಣಯ ಮಾಡ್ತೀವಿ.
ಸರ್, ಎಲ್ಲವನ್ನ ಮೀರಿ ತಮ್ಮದು ಒಂದು ಅಭಿಪ್ರಾಯ ಅಂತ ಇರ್ತಾರೆ ಸರ್. ತಾವು ಕೂಡ ಯಾಕಂದ್ರೆ ಹಿರಿಯರಿದೆ, ತಮ್ಮದು ಒಂದು ಅಭಿಪ್ರಾಯ ಅಂತ ಇರ್ತಾರೆ ಸರ್. ತಮ್ಮ ಅಭಿಪ್ರಾಯ ಏನಾಗಿರ್ತದಂತ ಸರ್ ಈ ಇದರಲ್ಲಿ?
ಅಲ್ಲ, ಈಗಲೇ ನನ್ನ ಅಭಿಪ್ರಾಯ ಹೇಳಲಿಕ್ಕೆ ಬರೋಂಗಿಲ್ಲ. ಅಲ್ಲಿ ಅವರೆಲ್ಲರದ್ದು ಅಭಿಪ್ರಾಯದ ಮೇರೆಗೆ ಮತ್ತು ನಮ್ಮ ನಾಯಕರಿಂದ ಏನು ಎಲ್ಲ ಏನು ಸೆಕೆಂಡ್ ರೋ ಲೀಡರ್ಸ್ ಅದಾರ ಅವರೆಲ್ಲರ ಅಭಿಪ್ರಾಯ ತೊಗೊಂಡ ಮೇಲೆ ಅದನ್ನು ಚರ್ಚೆಗೆ ಒಳಪಡಿಸ್ತೀವಿ. ಅಭಿಪ್ರಾಯ ಒಟ್ಟು ಹೆಚ್ಚು ಮತ್ತು ಬಹುಮತ ಬರ್ತಕ್ಕಂಥ ಅಭಿಪ್ರಾಯನ ಚರ್ಚೆ ಸಬ್ಜೆಕ್ಟಾಗಿ ಇಟ್ಕೊತೀವಿ. ಸಬ್ಜೆಕ್ಟನ್ನು ಪರಾಮರ್ಶೆ ಮಾಡಿ ಯಾವುದನ್ನು ತೆಗೆದುಕೊಂಡ್ರೆ ಇವತ್ತು ಸೂಕ್ತ ಆಗುತ್ತೆ ಅನ್ನೋದು ನಿರ್ಧಾರ ಮಾಡ್ತೀವಿ.
ಅಲ್ಲ, ನೀವು ಅಲ್ಲ ಸರ, ಒಂದ್ ಕಡೆ ನೀವು ನಿಮ್ಮನ್ನ ನಿರ್ಲಕ್ಷ್ಯ ಮಾಡ್ಯಾರ ಅಂತೀರಿ, ಮತ್ತೊಂದ್ ಕಡೆ ನಮ್ಗೆ ಅವಮಾನ ಆಗಿದೆ, ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿಲ್ಲ
Sir, DV Sadananda ಗೌಡರು
ಅಲ್ಲ, ಈಗಲೂ ಸ್ಪಷ್ಟ ಹೇಳ್ತೀನಲ್ರಿ, ಈಗ ನನಗೆ ಅವಮಾನ ಆಗಿದೆ ಅಂತಲೇ ಹೇಳ್ತೀನಿ, ನಿರ್ಲಕ್ಷ್ಯ ಮಾಡಿದ್ರಂತಲೂ ಹೇಳ್ತೀನಿ.
ಅಂತ. ಸರ್, ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ. ಅಲ್ಲ ಸರ್, ಒಂದ್ ನಿಮಿಷ ಸರ್, ಪ್ರಶ್ನೆ ಸರ್ ಕಂಪ್ಲೀಟ್ ಕೇಳ್ರಿ ಸರ್. ಈಗಾಗಲೇ ಅವಮಾನ ಆಗಿರಂತ ಈಶ್ವರಪ್ಪ ಅವರು ಸಿಡಿದಿದ್ರು, ಅವ್ರು ಇಂಡಿಪೆಂಡೆಂಟ್ ಕೊಟ್ರು. ಆಮೇಲೆ ಟಿಕೆಟ್ ತಪ್ಪಿರಂತ ಪ್ರತಾಪ್ ಸಿಂಹ ಅವರು ಕೂಡ ನಾನು ಇಲ್ಲ, ನಾನು ಬಿಜೆಪಿ ಜೊತೆಗೆ ಇರ್ತೀನಿ. ಕರಡಿ ಸಂಗಣ್ಣ ಅವರಿಗೆ ಇಷ್ಟು ಅನುಭವ, ಇಷ್ಟು ಹಿರಿತನ ಇದ್ರು ಕೂಡ ಯಾಕೆ ಇಷ್ಟು ಹಿಂದೇಟ್ ಹಾಕೋದು? ಇನ್ನು ಅವ್ರನ್ನ ಕೇಳ್ತೀನಿ, ಇವ್ರನ್ನ ಕೇಳ್ತೀನಿ, ಯಾಕೆ ಸ್ಪಷ್ಟ?
ನೋಡ್ರಿ, ನಾನು ಡೆಮೋಕ್ರಸಿ ಸಿಸ್ಟಮ್ನಲ್ಲಿ ನಾನು ಫೈನಲ್ ಅಲ್ಲ, ನಾನು ಇಂಡಿವಿಜುವಲ್ ಒಬ್ಬ ವ್ಯಕ್ತಿ ಅಷ್ಟೇ. ಡೆಮೋಕ್ರಸಿ ಸಿಸ್ಟಮ್ನಲ್ಲಿ ಈಗ ಎಲ್ಲ ಏನು ಇಲ್ಲಿ ಬಂದಿರತಕ್ಕಂಥ ಪ್ರಮುಖರು ಏನಿದ್ರೆ ಇವರ ಒಪಿನಿಯನ್ ಕೂಡ ಭಾಳ ಇಂಪಾರ್ಟೆಂಟ್ ಇರ್ತದೆ. ನಾನೇ ನನ್ನ ನಿರ್ಣಯ ಹೇಳೋದಾದರೆ ಮತ್ತು ನನಗೆ ಯಾರು ಲೀಡ್ರ್ ಅಂತ ಕರೀತಾರೆ?
ಅಲ್ಲ, ಅವ್ರು ನಿಮ್ಮನ್ನ ಬೆಂಬಲಿಸೇ ಇರ್ತಾರಂತ.
ಬೆಂಬಲಿಸ್ತಾರೆ ಅಂದರು ಅದು ಅಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.